ವಿಚಾರ ವೈರಲ್ ಆಗ್ತಾ ಇದ್ದಂತೆ ಎತ್ತಂಗಡಿ ಕೂಡ ಮಾಡಲಾಯಿತು. ಅದರ ತನಿಖೆ ನಡೆಸಿರುವ ಖಾಕಿಗೆ ಈಗ ಸ್ಫೋಟಕ ಮಾಹಿತಿ ಗೊತ್ತಾಗಿದೆಯಂತೆ. ಬರೀ ಧರ್ಮ ಸತ್ಯ ಜೊತೆ ಮಾತಾಡಿದ್ದಲ್ಲ, ಬೇರೆಯವ್ರಿಗೂ ಕೂಡ ಕಾಲ್ ಹೋಗಿತ್ತು ಅನ್ನುವಂತಹ ವಿಚಾರ. ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಪರಪ್ಪನ ಅಗ್ರಹಾರದಲ್ಲಿ ಪ್ರಭಾವಿಗಳ ದೆಸೆಯಿಂದ ದರ್ಶನ್ ಆರಾಮಾಗೇ ಇದ್ದ. ಯಾವ ಟೆನ್ಷನ್ ಇಲ್ಲದೆ ವಾರಕ್ಕೆ ಮೂರು ಬಾರಿ ಮನೆಯವರನ್ನ ನೋಡಿ ಮಾತಾಡಿಸ್ಕೊಂಡು ವ್ಯಾಯಾಮ, ವಾಕಿಂಗ್ ಮಾಡ್ಕೊಂಡಿದ್ದ. ಎಲ್ಲ ಸರಾಗವಾಗಿ ನಡೀತಾ ಇದೆ ಅಂತ ಬಿಂದಾಸಾಗಿದ್ದ ದರ್ಶನ್ಗೆ ಆ ಫೋಟೋ ಹಾಗೂ ವಿಡಿಯೋ ಕಾಲ್ ಕಂಟಕವಾಗಿ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಆಗುವಂತೆ ಮಾಡ್ತು. ಇದ್ರ ತನಿಖೆ ನಡೆಸಿದ ಖಾಕಿ ಸ್ಫೋಟಕ ಮಾಹಿತಿ ಕಲೆ ಹಾಕಿದೆ. ಆತ್ಮೀಯರಿಗೆ ವಿಡಿಯೋ ಕಾಲ್ ಮಾಡ್ತಾ ಇದ್ದ ದಾಸ ಎಂಬತ್ತಕ್ಕೂ ಹೆಚ್ಚು ಬಾರಿ ವಿಡಿಯೋ ಕಾಲ್. ಹೌದು, ಕಾಫಿ ಹಾಗೂ ಸಿಗರೆಟ್ ಹಿಡಿದಿದ್ದ ಫೋಟೋ ಒಂದ್ ಕಡೆಯಾದ್ರೆ ವಿಡಿಯೋ ಕಾಲ್ನಲ್ಲಿ ರೌಡಿ ಮಗನ ಜೊತೆ ಮಾತಾಡಿದ ವಿಚಾರವೂ ವೈರಲ್ ಆಗಿತ್ತು. ಅಂದ್ಹಾಗೆ ಜೈಲೊಳಗೆ ಮೊಬೈಲ್ ಹೋಯ್ತು, ಯಾರ್ ಕೊಟ್ರು, ಒಳಗೆ ತೆಗೆದುಕೊಂಡು ಹೋಗೋದಕ್ಕೆ ಅವಕಾಶ ಕೊಟ್ಟಿದ್ಯಾರು ಅಂತ ತನಿಖೆ ನಡೆಸೋದಕ್ಕೆ ಸೂಚನೆ ಕೊಡಲಾಗಿತ್ತು. ತನಿಖೆ ನಡೆಸಿದ ಜೈಲು ಅಧಿಕಾರಿಗಳಿಗೆ ಸ್ಫೋಟಕ ಮಾಹಿತಿ ಲಭ್ಯವಾಗಿದೆ. ಜೈಲಲ್ಲಿದ್ಕೊಂಡೇ ದರ್ಶನ್ ಒಂದಲ್ಲ ಎರಡಲ್ಲ ಬರೋಬ್ಬರಿ ಎಂಬತ್ತಕ್ಕೂ ಹೆಚ್ಚು ಬಾರಿ ವಿಡಿಯೋ ಕಾಲ್ ಮಾಡಿರೋದು ಬೆಳಕಿಗೆ ಬಂದಿದೆ. ದರ್ಶನ್ ರಾಜಾತಿಥ್ಯ ಪ್ರಕರಣದಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ಜೈಲಲ್ಲಿದ್ಕೊಂಡೇ ಆತ್ಮೀಯರೆಲ್ಲರ ಜೊತೆ ದಾಸ ಮಾತನಾಡಿರೋದು ಗೊತ್ತಾಗಿದೆ. ಅದು ವಿಡಿಯೋ ಕಾಲ್ನಲ್ಲಿಯೇ ಮಾತನಾಡ್ತಿದ್ದ ಅಂತ ವಿಚಾರಣೆ ವೇಳೆ ಬಹಿರಂಗ ಆಗಿದೆ. ಇನ್ನು ರಾಜಾತಿಥ್ಯದ ಕುರಿತು ತನಿಖೆ ಮುಂದುವರಿಸಿರುವ ಪೊಲೀಸರು ಇನ್ಯಾವ ಸತ್ಯ ಪತ್ತೆ ಹಚ್ತಾರೋ ನೋಡ್ಬೇಕು. Bureau report, Republic Kannada.
ಇನ್ನು ಮತ್ತೊಂದು ಸುದ್ದಿ ಬರ್ತಾ ಇದೆ ನೋಡಿ. ಇದು ಸತ್ಯ ಅನ್ನೋ ಆತ, ಆಮೇಲೆ ಅವನಿಗೆ ಫೋನ್ ಕೊಟ್ಟವನು ಧರ್ಮ ಅನ್ನೋ ಆತ.
ಹ್ಮ್ ಧರ್ಮ ಧರ್ಮ
ಸತ್ಯ ಮತ್ತು ಧರ್ಮ. ಹ್ಞೂ ಈ ನಡುವೆ ಈ ಕಾಲ್ ಆಯ್ತಾ?
ಹಾ
ಈಗ ಮಹಿಳಾ ಬ್ಯಾರಕ್ಗೆ ಕರೆ ಮಾಡ್ತಾ ಇದ್ರಂತೆ ದರ್ಶನ್. ಮಹಿಳಾ ಬ್ಯಾರಕಲ್ಲಿ ಯಾರಿದ್ರು? ಅವರೇ pavithra gowda. ಎಸ್, pavithra gowda ಅವರನ್ನ ಮಾತನಾಡಿಸಲು ವಿಡಿಯೋ ಕಾಲ್ ಮಾಡಿದ್ರಾ? ವಿಡಿಯೋ ಕಾಲ್ ಮಾಡೋದಕ್ಕೆ ಅವಕಾಶ ಕೊಟ್ಟವರು ಯಾರು? ಹಾಗಿದ್ರೆ ಜಾಮರ್ ಹಾಕ್ತೀರಿ ನೀವು, ಏಳು ಜೈಲುಗಳಿಗೆ ಜಾಮರ್ ಹಾಕೋದಕ್ಕೆ ಹನ್ನೊಂದು ಕೋಟಿ ಖರ್ಚು ಮಾಡ್ತೀರಿ. ಹಾಂ, ದರ್ಶನ್ ಪವಿತ್ರ ಜೈಲಲ್ಲಿ ಭೇಟಿಯಾಗಿರೋದು ದೃಢಪಡ್ತಾ ಇದೆ. ಅದಾದ ನಂತರ ಮೊಬೈಲ್ ಕೊಟ್ಟಿದ್ದೀರಿ ನೀವು. ಪದೇ ಪದೇ ಪವಿತ್ರಾಳನ್ನು ಭೇಟಿ ಮಾಡಲು ಆಗ್ತಾ ಇರಲಿಲ್ಲ, ಹಾಗಾಗಿ ಪವಿತ್ರಾಗೆ ವಿಡಿಯೋ ಕಾಲ್ ಮಾಡಿರುವ ಸಾಧ್ಯತೆ ಇದೆ. ಮಹಿಳಾ ಬ್ಯಾರಕ್ನಲ್ಲಿ ಮೊಬೈಲ್ ಬಳಕೆ ಆಗಿದೆ, ಇದರ ಬಗ್ಗೆ ಕೂಡ ಮಾಹಿತಿಗಳು ಬರ್ತಾ ಇದೆ. ಅದಾದ ನಂತರ ರಾಜರಾಜೇಶ್ವರಿ ನಗರದ ಒಂದು ಹೆಣ್ಣುಮಗಳಿಗೆ ಕೂಡ ಫೋನ್ ಪದೇ ಪದೇ ಹೋಗ್ತಾ ಇತ್ತಂತೆ, ಅದರ ಬಗ್ಗೆ ಕೂಡ ಸಾಕಷ್ಟು ಸುದ್ದಿಗಳು ಬರ್ತಾ ಇದೆ. ನೋಡಿ ಏನಾಯಿತು, ಮಹಿಳಾ ಬ್ಯಾರಕ್ನಿಂದ ಕೂಡ ಫೋನ್ ಹೋಗಿದೆ, ಯಾರು ಮಾಡಿದ್ದಾರೆ ಅಂತ.
ಹೌದು, ಹಾ
ಹಾಗಿದ್ರೆ ಇವರಿಬ್ಬರಿಗೂ ಕೂಡ ಫೋನ್ ಕೊಟ್ಟಿದ್ರ? ಪವಿತ್ರ ಗೌಡಗೂ ಮತ್ತು ದರ್ಶನ್ ಕೊಟ್ಟಿದ್ರ? ಯಾರು ಕೊಟ್ಟರು?
ಹ್ಮ್
ಅಲ್ಲಿ ನೋಡಿ, ನಿಮಗೆ ಜಾಮರ್ ಹಾಕಿರ್ತಾರೆ.
ಹೌದು,
ಅಲ್ಲಿಯ ಜಾಮರ್ಗೆ ಐದು ವರ್ ಒಂದು ವರ್ಷಕ್ಕೆ ಒಂದು ಕೋಟಿ ಖರ್ಚು ಮಾಡ್ತಾರೆ ಜಾಮರ್ಗೆ.
ಹೌದು,
ಐದು ವರ್ಷಕ್ಕೆ ಐದು ಕೋಟಿ. ಮೊನ್ನೆ ಮೇನಲ್ಲಿ ಎರಡೂವರೆ ಕೋಟಿ, ಎರಡು ಕೋಟಿ ತೊಂಬತ್ತು ಲಕ್ಷ ರಿಲೀಸ್ ಆಯಿತು.
ಹ್ಮ್
ಏಳು ಜೈಲಿದೆ ಕರ್ನಾ ಅಂದರೆ ತುಂಬ ಜೈಲಿದೆ. ಏಳು ಜೈಲುಗಳಿಗೆ ಹನ್ನೊಂದು ಕೋಟಿ ಖರ್ಚು ಮಾಡ್ತಾರೆ.
ಹ್ಮ್
ಯಾರು ದುಡ್ಡದು? ನೀವು ಆ ಖರ್ಚು ತಗೋತೀರಿ, ದುಡ್ಡು ಖರ್ಚು ಮಾಡ್ತೀರಿ, ಜಾಮರನ್ನು ಮತ್ತೊಂದು ಕಡೆ ತಿರುಗಿಸ್ತೀರಿ. ಇದು ಹೆಂಗಿರುತ್ತೆ ಗೊತ್ತಾ? ಜೈಲೊಳಗಡೆ ಜಾಮರ್ ಇರಬೇಕು ಅಂತಿದ್ದದನ್ನು ತೆಗೆದುಬಿಟ್ಟು ಇನ್ನೊಂದು ಕಡೆಗೆ ತಿರುಗಿಸ್ಬಿಡ್ತಾರೆ ಸುಮ್ಮನೆ.
ಹೌದು ಹೌದು,
ಅಲ್ಲಿ ಅಕ್ಕಪಕ್ಕದಲ್ಲಿದ್ದವ್ರಿಗೆಲ್ಲ ಮೊಬೈಲ್ ವರ್ಕೇ ಆಗೋದಿಲ್ಲ.
ವರ್ಕ್ ಆಗಲ್ಲ.
ಇದು ಸಮಾಜಘಾತಕತನ ಅಲ್ವಾ ಇದು?
ಹೌದು ಹೌದು,
ನೀವು ಎಲ್ಲಿ ಮಾಡಬೇಕಾಗಿತ್ತು ಜಾಮರು ಅದರೊಳಗೆ, ಅದನ್ನು ನೀವು ಮಾಡ್ತಾ ಇಲ್ಲ. ಈಗ ಒಂದು ಹೆಣ್ಮಗಳಿಗೆ ಅಂದರೆ ಪವಿತ್ರ ಗೌಡಗೆ ಫೋನ್ ಮಾಡಿರ್ಬೋದು, ಅವರು ಕೂಡ ಕಾಲ್ ಮಾಡಿರ್ಬೋದು ಅಂತೇಳಿ. ಯಾಕಂದರೆ ಎಲ್ಲ ವ್ಯವಸ್ಥೆಗಳನ್ನು ಪೊಲೀಸ್ ಆಫೀಸರ್ಸ್, ಕೆಲವು ಕೆಟ್ಟ ಸಮಾಜ ವಿರೋಧಿ ಪೊಲೀಸ್ ಆಫೀಸರ್ಸ್ಗಳೇನಿದ್ದಾರೆ ಅಂಥವ್ರು ಮಾಡಿಕೊಟ್ಟಿದ್ದಾರೆ. ಅಂದರೆ ಎಂಜಲ್ ಕಾಸಿಗೆ ಕೈ ಚಾಚಿದ್ದಾರೆ, ಎಂಜಲ್ ಕಾಸಿಗೆ ಕೈ ಚಾಚಿದ್ದಾರೆ ಅಂಥ ಪೊಲೀಸರು ಇದ್ದರೆಷ್ಟು ಬಿಟ್ಟರೆಷ್ಟು ಅಂಥವ್ರನ್ನ ತೆಗೆದು ಅಮಾನತು ಮಾಡಿದರೆ ಏನು ತಪ್ಪಿಲ್ಲ. ಅದೇ ಸಂದರ್ಭದಲ್ಲಿ ಯಾರು ಕಾನೂನು ಸುವ್ಯವಸ್ಥೆನ ಪಾಲಿಸ್ತಾರೆ, ಎಷ್ಟೇ ಪ್ರಭಾವಶಾಲಿ ಆಗಿದ್ದರೂ ಕೂಡ, ನಾನು ಹೇಳಿದ್ರಲ್ವ ಕಿರಣ್ ಬೇಡಿ ಯಾರನ್ನು ಎದುರಾಕೊಂಡಿದ್ದು? ಇಂದಿರಾ ಗಾಂಧಿಯನ್ನ. ಇಂದಿರಾ ಗಾಂಧಿಯನ್ನ. ಇವತ್ತು ಇಂದಿರಾ ಗಾಂಧಿ ಹೇಗೂ ನಮ್ಮ ಪ್ರಧಾನಿಯಾಗಿದ್ದರು, ಕಿರಣ್ ಬೇಡಿ ಅವರ ಹೆಸರು ಕೂಡ ಇದೆ. ಯಾಕಂತಂದರೆ ಅವರು ಹೆದರ್ಲಿಲ್ಲ. ನೀವು ನಾಲ್ಕಾಣೆ ಎಂಟಾಣೆಗೆ ಭಿಕ್ಷೆ ಬೇಡೋದಿದ್ರೆ ಅಲ್ಲಿ ಮೆಜೆಸ್ಟಿಕಲ್ಲಿ ಬಂದು ಭಿಕ್ಷೆ ಬೇಡಿ, ಯಾಕೆ ಅಂಥ ದುಡ್ಡಿಗೆಲ್ಲ ಕೈ ಚಾಚ್ತೀರಿ? ಆಮೇಲೆ ರಾಜರಾಜೇಶ್ವರಿ ನಗರದ ಒಂದು ಹೆಣ್ಮಗಳಿಗೆ ಕೂಡ ಕಾಲ್ ಹೋಗಿದೆ ಅನ್ನೋಂಥ ಮಾಹಿತಿ ಬರ್ತಾ ಇದೆ.
ಹೆಣ್ಮಗಳಿಗೆ ಕಾಲ್.
ಓಕೆ,
ಹ್ಮ್ ಇನ್ನು ಪ್ರಾಸಿಕ್ಯೂಷನ್ ಸಂಕಷ್ಟದಿಂದ ಪಾರಾಗೋದಕ್ಕೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ದೇವರ ಮೊರೆ ಹೋಗಿದ್ದಾರೆ. ನಾಡ ದೇವಿ ಚಾಮುಂಡಿ ತಾಯಿಗೆ ಸಿಎಂ ವಿಶೇಷ ಪೂಜೆಯನ್ನು ಸಲ್ಲಿಸಲಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಗೆ ಚಾಮುಂಡಿ ಬೆಟ್ಟಕ್ಕೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ನೀಡಲಿದ್ದಾರೆ. ಇಪ್ಪತ್ಮೂರು ದಿನಗಳಲ್ಲಿ ಎರಡನೇ ಬಾರಿಗೆ ಚಾಮುಂಡಿ ಬೆಟ್ಟಕ್ಕೆ ಸಿಎಂ ಸಿದ್ದರಾಮಯ್ಯನವರ ಆಗಮನವಾಗ್ತಾ ಇದೆ. ಪತ್ನಿ ಸಲಹೆ ಮೇರೆಗೆ ದೇವಸ್ಥಾನಕ್ಕೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಕೊಡ್ತಿದ್ದಾರೆ. ಮೂಡ ಸಂಕಷ್ಟದಿಂದ ಪಾರು ಮಾಡಪ್ಪ ದೇವ್ರೇ ಅಂತ ಚಾಮುಂಡಿ ದೇವಿಯ ಮೊರೆ ಹೋಗ್ತಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಗೆ ವಿಶೇಷ ಪೂಜೆಯಲ್ಲೂ ಕೂಡ ಅವರು ಭಾಗಿಯಾಗ್ತಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸದ್ಯಕ್ಕೆ ಸಿಎಂ ಸಿದ್ದರಾಮಯ್ಯನವರಿಗೆ ಹತ್ತು ದಿನಗಳ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಬಟ್ ಅದಾದ ಬಳಿಕವೂ ಕೂಡ ಏನ್ ಪರಿಸ್ಥಿತಿ ಅನ್ನೋದು ಗೊತ್ತಿಲ್ಲ. ಆ ಟೆನ್ಷನ್ ನಲ್ಲೇ ಸಿಎಂ ಇದ್ದಾರೆ. ಹಾಗಾಗಿ ಆ ಟೆನ್ಷನ್, ಆ ಸಂಕಷ್ಟದಿಂದ ಪಾರ್ ಮಾಡಬೇಕು ಅಂತ ಚಾಮುಂಡಿ ದೇವಿಯ ಮೊರೆ ಹೋಗ್ತಿದ್ದಾರೆ. ಇಪ್ಪತ್ಮೂರು ದಿನಗಳ ಗ್ಯಾಪ್ ಅಲ್ಲಿ ಇದು ಮೂರನೇ ಬಾರಿ ಅವರ ಭೇಟಿ ಚಾಮುಂಡಿ ಬೆಟ್ಟಕ್ಕೆ. ವಿನೋದ್ ಲೈವ್.
ವಿನೋದ್ ಅವರಿದ್ದಾರೆ.
ಹ್ಮ್
ವಿನೋದ್, ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಾಕಷ್ಟು ಮಾಹಿತಿಗಳು, ಜೊತೆಗೆ ಅವರ ಪತ್ ನನಗೆ ಈಗಲೂ ಆಶ್ಚರ್ಯ ಆಗ್ತಿರೋದು ಸಿದ್ದರಾಮಯ್ಯನವರು ಯಾಕ್ರಿ ಸಿದ್ದರಾಮಯ್ಯನವರ ಪತ್ನಿಯವರು ಬೆಡ್ ತಗೊಳಕ್ಕಾಗಲ್ವಾ?
ಹ್ಮ್ <laughs>
<laughs> ಎಸ್ ಎಸ್ ವಿನೋದ್, ಏನು ಲೇಟೆಸ್ಟ್ ಅಪ್ಡೇಟು?
ಜಯಪ್ರಕಾಶ್, ಈಗಾಗಲೇ ಏನು ಆ ನಿಜಕ್ಕೂ ಕೂಡ ಸಂಕಟ ಬಂದಾಗ ವೆಂಕಟರಮಣ ಅಂತಾರೆ.
ಹ್ಞೂ.
ಆ ಜಯಪ್ರಕಾಶ್, ಸಂಕಟ ಬಂದಾಗ ವೆಂಕಟರಮಣ ಅಂತಾರೆ, ಕಷ್ಟ ಬಂದಾಗ ನಾಡಾಧಿದೇವತೆ ಚಾಮುಂಡಿ ತಾಯಿ ಅನ್ನುವಂತಹ ಸ್ಥಿತಿ ಈಗ ಆ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಬಂದು ಒದಗಿರುವಂತದ್ದು. ಬಹಳ ಪ್ರಮುಖವಾಗಿ ಸಿ ಎಂ ಅವರು ಅಷ್ಟಾಗಿ ದೇವಸ್ಥಾನಗಳಿಗೆ ಹೋಗೋದಿಲ್ಲ, ದೇವರ ನಂಬೋದಿಲ್ಲ ಅಂತ ಹೇಳೋದಿಲ್ಲ, ಅಷ್ಟಾಗಿ ದೇವಸ್ಥಾನಗಳಿಗೆ ಹೋಗೋದಿಲ್ಲ. ಬೇರೆ ರಾಜಕಾರಣಿಗಳು ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗೋ ರೀತಿಯಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಅಷ್ಟು ದೇವರ ದೇವಸ್ಥಾನಕ್ಕೆ ಹೋಗುವಂಥದ ಅಭ್ಯಾಸವನ್ನು ಇಟ್ಕೊಂಡಿಲ್ಲ. ಆದ್ರೆ ಇವತ್ತಿಗೆ ಅಂದ್ರೆ ಅವ್ರಿಗೆ ಬಹ ಬಹಳ ಮಹತ್ವದ ದಿನವಾಗಿರುವಂಥದ್ದು. ಯಾಕಂದ್ರೆ ಈಗಾಗಲೇ ವಿಚಾರಣೆ ಹಂತದಲ್ಲಿದೆ ಹೈಕೋರ್ಟ್ನಲ್ಲೂ ಕೂಡ. ಕಳೆದ ಮುಂದಿನ ಸೋಮವಾರಕ್ಕೆ ವಿಚಾರಣೆ ಹೋಗಿದೆ. ಆ ಎಲ್ಲೋ ಒಂದು ಕಡೆ ಸಿ ಎಂ ಪತಿಯವರು ಕೂಡ ಪರಮ ಭಕ್ತಿಯಾಗಿದ್ದಾರೆ ಚಾಮುಂಡಿ ತಾಯಿಗೆ. ಸೊ ಹೀಗಾಗಿಯೇ ಯಾ ಕಳೆದ ಇಪ್ಪತ್ತ ಅಂದ್ರೆ ಆಗಸ್ಟ್ ಹತ್ತರಂದು ಕೂಡ ಏನು ಜನಾಂದೋಲನ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯ್ತು. ಅದಾದ ಮಾರನೇ ದಿನನೂ ಕೂಡ ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿದ್ರು. ಈಗ ಇಪ್ಪತ್ಮೂರು ದಿನದ ಬಳಿಕ ಮತ್ತೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಇವತ್ತು ಸುಮಾರು ಒಂದು ಹತ್ತು ಹತ್ತು ಮೂವತ್ತಕ್ಕೆ ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ. ಸುಮಾರು ಒಂದು ಕಾಲು ಗಂಟೆಯಷ್ಟು ಕಾಲ ಚಾಮುಂಡಿ ತಾಯಿಗೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸ್ತಾರೆ. ಎಲ್ಲೋ ಒಂದು ಕಡೆ ಸಿ ಎಂ ಅವರ ಪತ್ನಿ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದಾರೆ. ಜೊತೆಗೆ ಪ್ರತಿನಿತ್ಯವೂ ಕೂಡ ಕಳೆದ ಹದಿನೈದು ದಿನಗಳಿಂದಲೂ ಕೂಡ ಗಮನಿಸ್ತಾ ಹೋಗ್ತಾ ಇದ್ದಾರೆ. ಒಂದೊಂದು ಜಿಲ್ಲೆಗೆ ಹೋದ ಸಂದರ್ಭದಲ್ಲೂ ಕೂಡ ಆಯಾ ಜಿಲ್ಲೆಯ ದೇವಸ್ಥಾನಗಳಿಗೆ ಹೋಗಿ ಭೇಟಿಯನ್ನ ಕೊಡ್ತಾ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಮೂಡ ಹಗರಣದಲ್ಲಿ ಸಿ ಎಂ ಸಿದ್ದರಾಮಯ್ಯ ದೊಡ್ಡ ಮಟ್ಟದ ಸಂಕಷ್ಟ ಬಂದು ಒದಗಿರುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇರುವಂಥದ್ದು. ಈಗಾಗಲೇ ಈ ಒಂದು ಹಗರಣದಲ್ಲಿ ನಿನ್ನೆ ಆ ಈಗ ಮೂಡ ಮಾಜಿ ಆಯುಕ್ತರಾದಂತಹ ಏನು ದಿನೇಶ್ ಅವರನ್ನ ಅಮಾನತ್ ಮಾಡಿದ್ದಾರೆ. ಈ ಅಮಾನತನ್ನ ಮೊದಲ ದಿನವೇ ಮಾಡಿದರೆ ಈ ಪರಿಸ್ಥಿತಿ ಸಿ ಎಂ